ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಶುಭೋದಯ ಎಲ್ಲರಿಗೂ. ಮಜ್ಜಿಗೆ ಕಡ್ದು ಬೆಣ್ಣೆಯನ್ನು ತೆಗಿತಾ ಇದ್ದೀನಿ. ದಿನದ ಒಂದು ಮೊದಲನೇ ಕೆಲಸ ಅಂತ ಹೇಳ್ಬೋದು. ಬೆಣ್ಣೆ ಇವತ್ತು ತುಂಬಾ ಚೆನ್ನಾಗಿ ಬಂದಿತ್ತು. ನಿನ್ನೆ ಸಿಲಿಂಡ್ರ್ ಒಲೆ ಮೇಲೆ ಇಟ್ಟು ಕಾಸಿಲ್ಲ, ಬದಲಾಗಿ ಗೊಬ್ಬರ ಗ್ಯಾಸ್ ಅಂತ ಹೇಳ್ತೀವಲ್ಲ ಅದರಲ್ಲಿ ಕಾಸಿದ್ದೆ. ಹಾಗಾಗಿ ಸ್ವಲ್ಪ ಕೆನೆಗಟ್ಟಿತ್ತು ಚೆನ್ನಾಗಿ. ಹಾಗಾಗಿ ಸ್ವಲ್ಪ ಬೆಣ್ಣೆ ಇವತ್ತು ಜಾಸ್ತಿಯಾಗಿ ಸಿಕ್ತು. ಇದನ್ನು ಹೀಗೆ ಒಂದು ವಾರದವರೆಗೆ ಇದೇ ಥರ ಸ್ಟೋರ್ ಮಾಡಿಕೊಂಡು ಈ ಥರ ತೆಗೆದು ನೀರಲ್ಲಿ ಹಾಕಿ ಇಟ್ಕೊಂಡು ಆ ನೀರನ್ನು ಒಂದು ಸಲ ತೊಳೆದು ಬೇರೆ ಹೊಸ ನೀರನ್ನು ಹಾಕ್ಕೊಂಡ್ರೆ ಆಯಿತು. ದಿನ ನೀರಲ್ಲೇ ಇಟ್ಟರೆ ಏನೂ ವಾಸನೆ ಬರಲ್ಲ, ಹಾಳು ಆಗೋದಿಲ್ಲ. ಅಂದರೆ ದಿನ ಅದನ್ನು ಒಂದು ಸಲ ತೊಳೆದಿಟ್ಟರೆ ಒಳ್ಳೆಯದು ಅಷ್ಟೇ. ಇಲ್ಲಾಂದರೆ ಅಲ್ಲೇ ಫಂಗಸ್ ಬರುತ್ತೆ ಮತ್ತು ವಾಸನೆ ಕೂಡ ಬರುತ್ತೆ. ನಂತರ ಮಜ್ಜಿಗೆಯನ್ನು ಬೇರೆ ಒಂದು ಬೌಲ್ಗೆ ಶಿಫ್ಟ್ ಮಾಡಿಕೊಂಡು ತೆಗೆದಿಟ್ಕೊಂಡೆ. ಬೆಣ್ಣೆ ಸರ್ವನಿಗೆ ಒಂದು ಸ್ವಲ್ಪ ತಿಂಡಿಗೆ ಹಾಕಿ ಬಾಕಿ ಉಳಿದಿರೋದನ್ನ ತೆಗೆದಿಟ್ಕೊಂಡೆ. ಹಾಗೆಯೇ ತಿಂಡಿಗೆ ಮಸಾಲ ದೋಸೆ ರೆಡಿ ಮಾಡ್ತಾಯಿದ್ದೆ. ನನಗೆ ಸೀರಿಯಲ್ಸನ್ನು ಮಾಡ್ಕೊಂಬಿಡ್ತೀನಿ. ಓಟ್ಸಿಗೆ ಸ್ವಲ್ಪ ಡ್ರೈ ಫ್ರೂಟ್ಸು ಫ್ರೂಟ್ಸು ಏನಾದರೂ ಹಾಕ್ಕೊಂಡು ತಿಂದ್ಬಿಡ್ತೀನಿ. ಅವರಿಬ್ಬರಿಗೆ ಮಸಾಲೆ ದೋಸೆ ಮಾಡ್ತೀನಿ. ಹಾಗೆಯೇ ನನ್ನ ಬೆಳಗಿನ ಫಸ್ಟ್ ಡ್ರಿಂಕು ರೆಣಕೆ ಬೀಜ ಅಂತ ಹೇಳ್ತೀನಲ್ಲ, ಅದನ್ನು ಕುಡಿತಾ ಇದ್ದೀನಿ. ನಂತರ ಸೆಕೆಂಡ್ ಡ್ರಿಂಕು ಅಂತ ಅಂದರೆ ಒಂದು ಜೀರಿಗೆ ಇಲ್ಲ ಮೆಂತ್ಯ ಇಲ್ಲ ಕೊತ್ತಂಬರಿ, ಹೀಗೆ ಯಾವುದಾದ್ರೂ ಒಂದು ಕಾಳುಗಳನ್ನು ನೆನೆಸ್ಕೊಂಡು ಆನಂತರ ಕುಡಿಯೋದು. ಇದು ಫಸ್ಟ್ ಡ್ರಿಂಕು ಕುಡಿತಾ ಇದ್ದೀನಿ. ನಂತರ ಅದೇ ಮನೆಯವ್ರಿಗೆ ಸ್ವಲ್ಪ ಬೇಗ ತಿಂಡಿ ಆಗಬೇಕು. ಸೊ ಹಾಗಾಗಿ ನೆಕ್ಸ್ಟ್ ತಿಂಡಿ ಎಲ್ಲ ಮುಗಿಸ್ಬೇಕು. ಹಾಗೆಯೇ ನಿನ್ನೆ ಒಂದು ನೆಗೆಟಿವ್ ಕಮೆಂಟ್ ಬಂದಿತ್ತು. ಓಕೆ, ಪರವಾಗಿಲ್ಲ, ನಾನು ತಲೆ ಕೆಡಿಸ್ಕೊಳ್ಳೋದಿಲ್ಲ ಅಂಥದ್ದಕ್ಕೆ. ಮುಂಚೆ ಆಗಿದ್ದರೆ ಸ್ವಲ್ಪ ಬೇಜಾರಾಗ್ತಿತ್ತು, ಬೇಜಾರು ಮಾಡ್ಕೊಂಡು ಕೂತಿದ್ದೆ. ಬಟ್ ಇವಾಗ ತಲೆ ಕೆಡಿಸ್ಕೊಳ್ಳೋದೇ ಇಲ್ಲ. ನಾನು ನನ್ನ ವಿಡಿಯೋ ಇಷ್ಟ ಆಯಿತಾ, ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳಿ ಕೇಳಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳಿದ್ದು. ಇಷ್ಟ ಆಗದೇ ಇದ್ದರೆ ಬಿಟ್ಟರೆ ಆಯಿತು ಅಷ್ಟೆ. ಅದನ್ನು ಬಿಟ್ಟು ನಿಮ್ಮ ವಿಡಿಯೋ ಹಾಗಿದೆ ಹೀಗಿದೆ ಈ ಥರ ಬೇಕಾಗಿಲ್ಲ. ಓಕೆ, ಪರವಾಗಿಲ್ಲ, ಸರಿ ಬಿಟ್ರಾ ಓಕೆ, ತೊಂದರೆ ಇಲ್ಲ ಅಂತ ಹೇಳಿ. ಮತ್ತು ಅವ್ರು ನನ್ನ ವೀಡಿಯೋ ಮತ್ತು ಪಾಪ ಕಷ್ಟ ಆಗತ್ತೆ ಅವರಿಗೆ ಅನ್ನೋ ಕಾರಣಕ್ಕಾಗಿ ಅವ್ರನ್ನ ಹೈಡ್ ಮಾಡಿದೆ. ನೋಡೋದು ಬೇಡ, ಪರವಾಗಿಲ್ಲ ಅವರು ಅಂತ. ಸೊ ಓಕೆ, ಈ ಥರದ್ದು ಇದಕ್ಕೆ ನಾನು ತಲೆ ಕೆಡಿಸ್ಕೊಳ್ಳೋದೇ ಇಲ್ಲ. ಯಾಕೆಂದರೆ ನಿನ್ನೆ ನನಗಿಬ್ಬರು ಫೋನ್ ಮಾಡಿದ್ರು. ಹೀಗೆ ಎಲ್ಲಾದರೂ ಒಂದೊಂದು ದಿವಸ ಒಬ್ಬೊಬ್ಬರು ಹೀಗೆ ಮೆಸೇಜ್ ಮಾಡೋದಾಗಿರ್ಬೋದು, ಫೋನ್ ಮಾಡಿರ್ಬೋದು, ಈ ಪ್ರತಿಯೊಂದು ಹಿಂಗೆ ಮಾಡ್ತಾ ಇರ್ತಾರೆ, ಸಿಗುತ್ತೆ ನನಗೆ. ಬಟ್ ಅದೇ ಎಲ್ಲಿ ಏನಾದರೂ ತಪ್ಪಿದ್ದರೆ ಅದನ್ನು ಹೇಳ್ತಾ ಇರ್ತಾರೆ, ಕೇಳ್ತಾ ಇರ್ತಾರೆ. ಕೆಲವೊಂದು ವಿಷಯಗಳನ್ನು ನಾನೇನಾದರೂ ಹೇಳಿದ್ರೆ ಅದಕ್ಕೂ ಹೆಚ್ಚಿನ ಮಾಹಿತಿ ಬೇಕು ಅಂದಾಗ ಕೇಳ್ಕೊಳ್ತಾ ಇರ್ತಾರೆ. ಈ ಥರ ಮಾಡ್ತಾರೆ.
ಸೊ ನಿನ್ನೆ ಕೂಡ ಇಬ್ಬರು ಫೋನ್ ಮಾಡಿದ್ರು, ಒಂದು ರಿಲೇಷನ್ನು, ಹಾಗೇನೆ ಇನ್ನೊಬ್ಬರು ಫ್ರೆಂಡ್ ಮತ್ತು ಅಕ್ಕ ಅಂತ ಹೇಳ್ತೀನಿ, ಆ ಥರ. ಒಬ್ಬರಂತೂ ಹೇಳಿದ್ರು ಅವರಿಗೂ ಕೂಡ ಯೂಟ್ಯೂಬ್ ಮಾಡೋಣ ಅಂತ ಆಸೆ ಆಗ್ತಾ ಇದೆಯಂತೆ, ದಿನ ನೋಡ್ತೀನಿ ವೀಡಿಯೋನ, ಮಾಡಬೇಕು. ಅಡುಗೆ ಅವರು ತುಂಬ ಥರದ ವೆರೈಟೀಸ್ ಮಾಡ್ತಾರೆ, ಡಿಫ್ರೆಂಟಾಗಿ ಮಾಡ್ತಾರೆ. ಅವ್ರ ಅತ್ತೆ ಕೂಡ, ಅವ್ರ ಅತ್ತೆಯಿಂದ ಕೂಡ ಕಲ್ತಿದ್ದೆಲ್ಲ ಇದೆ. ಸೊ ಹಾಗಾಗಿ ಒಂದು ಒಳ್ಳೆಯ ಹವ್ಯಾಸನ ಆಗಿ ತಗೋತೀನಿ ಅಂತ ಹೇಳ್ತಾಯಿದ್ರು. ಸೊ ನನಗದು ಖುಷಿ ಆಯಿತು. ನನ್ನಿಂದ ಏನೇ ಬೇಕಿದ್ದರೂ ಕೇಳಿ ಅಂತ ಹೇಳಿದ್ದೆ. ಸೊ ಇನ್ನೊಂದು ಕೂಡ ಅಷ್ಟೆ, ನಾನು ಇದಕ್ಕೆ ಸ್ಮೂದೀಸ್ ಮಾಡಿದ್ನಲ್ಲ, ಅದಕ್ಕೆ ಬಾಳೆಹಣ್ಣು ಬಗ್ಗೆ ಹೇಳಿದಾಗ ಅದಕ್ಕೆ ಅವ್ರು ಹೇಳಿದ್ರು, ದಿನ ಬಾಳೆಹಣ್ಣು ಹಾಕೋದ್ರಿಂದ, ತಗೊಳ್ಳೋದ್ರಿಂದ ವೆಯ್ಟ್ ಲಾಸ್ ಆಗಲ್ಲ, ವೆಯ್ಟ್ ಗೇಯ್ನ್ ಆಗುತ್ತೆ ಅಂತ ಅಂದರು. ಅದೊಂದು ಒಳ್ಳೆಯ ಸಲಹೆ ಆಗಿತ್ತು. ಸೊ ಅದನ್ನು ಕೂಡ ನಾನು ಇನ್ನು ಇನ್ಕ್ಲೂಡ್ ಮಾಡ್ಕೋತೀನಿ. ಆ ಥರ ಸಲಹೆ ಹಾಗೆ ಕೊಟ್ಟಾಗ ಎಷ್ಟು ಖುಷಿ ಆಗುತ್ತೆ ಅಲ್ವಾ? ನನಗಂತೂ ಖುಷಿ ಆಗುತ್ತೆ. ನಾನು ಅದನ್ನು ಬೇರೆ ಥರ ತಗೊಳ್ಳೋದಿಲ್ಲ. ನನಗೆ ಓಕೆ, ನನಗಿದು ಗೊತ್ತಿರಲಿಲ್ಲ ಅಂತ ಹೇಳಿ ತಗೋತೀನಿ. ಇಷ್ಟ ಆಯಿತು ನನಗೆ. ಅವರು ಕೂಡ ನನ್ನ ವೀಡಿಯೋಗಳನ್ನು ತುಂಬ ನೋಡ್ತೀನಿ ಅಂತ ಎಲ್ಲ ಹೇಳಿದ್ರು. ಸೊ ತುಂಬ ಇಷ್ಟ ಆಯಿತು. ನೋಡಿ, ಪಲ್ಯ ಕೂಡ ಆಯಿತು, ಹಾಗೆಯೇ ದೋಸೆ ಕೂಡ ರೆಡಿ ಆಯಿತು. ಮತ್ತೊಂದೇನೆಂದರೆ, ನಾವೀಗ ಹೀಗೆ ಅಡುಗೆ ಅಥವಾ ತಿಂಡಿ ಈ ಥರ ಮಾಡ್ತಾ ಇರ್ತೀವಿ. ಆ ಬ್ಯುಸಿ ಶೆಡ್ಯೂಲ್ನಲ್ಲಿ ಏನು ಮಾಡ್ಕೋಬೇಕಂದ್ರೆ, ನಾವು ಈಗ ನಮಗಿದೊಂದು ಇಷ್ಟವಾದ ಕೆಲಸ, ಯೂಟ್ಯೂಬ್ ಅನ್ನೋದು ಒಂದು ಇಷ್ಟವಾದ ಕೆಲಸ, ಅದಕ್ಕೋಸ್ಕರ ನಾನು ಮಾಡ್ತಾ ಇರ್ತೀನಿ. ಓಕೆ, ನನಗದು ಕಷ್ಟ ಆಗುತ್ತೋ ಇಷ್ಟ ಆಗುತ್ತೋ ಏನೋ ಒಂದು, ನಾನು ಅದನ್ನು ಇಷ್ಟಪಟ್ಟು ಮಾಡ್ತಾಯಿದ್ದೀನಿ. ಅದೇನೋ ಕಷ್ಟ ಅಂತ ಹೇಳಿ ನಿಮ್ಮ ಹತ್ರ ನೋವು ತೋಡ್ಕೊಳ್ಳೋದಿಲ್ಲ. ಅದು ನಮ್ಮ ಕೆಲಸ, ನಾವು ಮಾಡ್ತಾಯಿದ್ದೀವಿ ಅನ್ನೋದು ಒಂದು. ಓಕೆ, ಅಷ್ಟು ಮಾಡ್ತಾ ಇದ್ದಾಗ ಈಸಿ ಅಲ್ಲ ಇದು. ಯಾಕೆಂದರೆ ನಾವು ಮಾಡ್ತಾ ಇರೋ ಕೆಲಸವನ್ನು ಮಧ್ಯದಲ್ಲಿ ಸ್ಟಾಪ್ ಮಾಡಬೇಕಾಗತ್ತೆ, ಆಮೇಲೆ ವೀಡಿಯೋವನ್ನು ರೆಡಿ ಮಾಡಿಟ್ಕೋಬೇಕಾಗತ್ತೆ, ಆಮೇಲೆ ವೀಡಿಯೋ ಎಲ್ಲ ಆದಮೇಲೆ ಎಡಿಟಿಂಗ್ ಮಾಡೋದಿದೆಯಲ್ಲ, ಅಪ್ಪ ನನ್ನ ಈ ವಾಯ್ಸ್ ಓವರ್ ಕೊಡೋದಿರ್ಬೋದು, ಅದನ್ನು ಎಷ್ಟೊಂದು ಸಲ ತಪ್ಪುತ್ತೆ, ಇದಾಗ್ತಾ ಇರುತ್ತೆ. ಹಾಗಾಗಿ ಎಷ್ಟೋ ಟೈಮ್ ನಮಗೆ ಹೋಗ್ತಾ ಇರುತ್ತೆ ಗೊತ್ತೇ ಆಗದೇನೆ. ಸೊ ಇದಕ್ಕೆಲ್ಲ ಒಂದು ಬೆಲೆ ಕೊಡಿ ಅಂತ ಹೇಳಿ ಕೇಳ್ಕೊತೀನಿ. ಬಟ್ ನೀವಲ್ಲ, ಗೊತ್ತು ನನಗೀಗ ಇಲ್ಲಿವರೆಗೆ ಸಪೋರ್ಟ್ ಮಾಡ್ತಾ ಇರೋರು ಯಾರೂ ಈ ಥರ ಮಾಡ್ತಾ ಇಲ್ಲ. ಇವ್ರು ಎಲ್ಲೋ ದಿಢೀರಂತ ಬಂದು ಈ ಥರ ಮಾಡಿದ್ದಾರೆ ಅಂತ ಅನಿಸುತ್ತೆ. ಇಲ್ಲ ಬೇಕು ಅಂತಲೇ ಯಾರೋ ಗೊತ್ತಿದ್ದವ್ರು ಕೂಡ ಮಾಡಿದರು, ನನಗೇನೂ ತೊಂದರೆ ಇಲ್ಲ. ಓಕೆ, ಮಾಡ್ಕೊಳ್ಳಿ, ನಿಮ್ಮ ಒಂದು ವ್ಯಕ್ತಿತ್ವವನ್ನು ತೋರಿಸುತ್ತೆ ಅಂತ ನಾನು ಹೇಳ್ತೀನಿ ಅಷ್ಟೇ.
ಆದರೆ ನಿಮ್ಮೆಲ್ಲರ ಪ್ರೋತ್ಸಾಹ ನನಗೆ ತುಂಬ ಚೆನ್ನಾಗಿ ಸಿಕ್ಕಿರೋದ್ರಿಂದ ನಾನಿಷ್ಟು ಮುಂದುವರಿತಾ ಇದ್ದೀನಿ. ಹಾಗೆಯೇ 2.8 ಸಾವಿರ ಸಬ್ಸ್ಕ್ರೈಬರ್ಸು, ಆಮೇಲೆ ಈ ಮಾನಿಟೈಸೇಷನ್ ಇದೆಲ್ಲ ನನಗೆ ತುಂಬಾ ಖುಷಿ ಕೊಟ್ಟಿದೆ, ಓಕೆನಾ? ಹಾಗೆಯೇ ನಾನು ಅಲ್ಲಿ ದೋಸೆ ಮಾಡ್ತಾ ಇರಬೇಕಾದ್ರೆ ಸರ್ವ ಮತ್ತು ನಮ್ಮ ಮನೆಯವರು ಇಬ್ಬರೂ ಏನೋ ಮಾತಾಡ್ತಾಯಿದ್ರು. ಏನು ಅಂತ ನೋಡೋದಕ್ಕೋದೆ. ಸುನೀತಾ ಭೂಮಿಗೆ ಬಂದು ಇಳಿದಿದ್ದು ಅದನ್ನೆಲ್ಲ ನಿನ್ನೆ ವಿಡಿಯೋ ನೋಡಿದ್ದ, ಅದನ್ನು ಮತ್ತೆ ಈಗ ಪೇಪರಲ್ಲಿ ಓದ್ಕೊಂಡು ಅವ್ರ ಬಗ್ಗೆ ಸ್ವಲ್ಪ ಚರ್ಚೆ ಮಾಡ್ತಾಯಿದ್ದ. ಹಾಗೆಯೇ ಅದೇನೋ ಕ್ರಿಕೆಟ್ ಬಗ್ಗೆ ಒಂದಷ್ಟು ಕೇಳ್ಕೊಳ್ತಾ ಇದ್ದ. ಆ ಥರ ಮಕ್ಕಳಿಗೆ ಈ ಥರ ಓದೋ ಒಂದು ಅಭ್ಯಾಸ ಇದ್ದರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ನೋಡಿ, ಇದು ಒಂದು ತಂದೆ ಮಗನ ಮಧ್ಯೆ ಒಂದು ಬಾಂಡಿಂಗ್ ಕೂಡ ಕ್ರಿಯೇಟ್ ಆದಂಗೆ ಅಲ್ವಾ? ಒಂಥರ ಈ ಥರ ಸನ್ನಿವೇಶ ನೋಡೋದಕ್ಕೆ ಏನೋ ಖುಷಿ ಆಗುತ್ತೆ. ಓಕೆ, ದೋಸೆ ರೆಡಿ ಆಯಿತು. ನಾನು ಅವ್ರ ಹತ್ರ ಮಾತಾಡ್ತಾ ಮತ್ತು ಇಲ್ಲಿ ದೋಸೆ ಹತ್ತಿ ಹೋಗ್ಬಿಟ್ರೆ ಕಷ್ಟ ಅಂತ ಹೇಳಿ ಈ ಕಡೆ ಬಂದೆ. ಅದು ಕೆಂಪು ಚಟ್ನಿ ಮಾಡಿದ್ದೆ. ಅದು ನಮ್ಮನೆ ಮೆಣಸಿನ್ಕಾಯಿ ಏನೋ ಕಲ್ಲರೇ ಇಲ್ಲ, ಅದೇನಕ್ಕೆ ಅಂತ ಗೊತ್ತಿಲ್ಲ. ಚೆನ್ನಾಗಿ ಬರುತ್ತೆ ಕಲ್ಲರು ಎಲ್ಲ ಹೇಳಿದರು, ಬಟ್ ಕಲ್ಲರೇ ಇಲ್ಲ ಅದು. ಓಕೆ, ಟೇಸ್ಟ್ ಅಂತೂ ಚೆನ್ನಾಗೇ ಇತ್ತು. ಸೊ ಹಾಗಾಗಿ ಏನೂ ಪ್ರಾಬ್ಲಮ್ ಇಲ್ಲ. ಕಲ್ಲರ್ ತೊಗೊಂಡೇನು ಮಾಡೋಣ ಅಲ್ವಾ? ಸೊ ಟೇಸ್ಟ್ ಚೆನ್ನಾಗಿದ್ದಿದ್ದಕ್ಕಾಗಿ ಓಕೆ. ಹಾಗೆಯೇ ಇವ್ರ ಚರ್ಚೆ ಮುಗಿತಾನೇ ಇಲ್ಲ. ತಿಂಡಿ ಕರೆದು ಕರೆದು ಬೇಜಾರು ಬಂತು. ಏನು ಮಾಡಿದ್ರು ಒಂದಾಗ್ತಿದ್ದಂಗೆ ಒಂದು ಮಾತಾಡ್ತಾನೇ ಇದ್ದಾರೆ. ಅವ್ನು ಪೇಪರಲ್ಲಿರೋದಷ್ಟನ್ನು ಕೇಳ್ಕೊಳ್ತಾನೆ ಇದ್ದಾನೆ ಆ ಥರ. ಮತ್ತು ಎಕ್ಸಾಮ್ ಬೇರೆ ಸ್ಟಾರ್ಟ್ ಆಗಿದೆ, ಓದ್ಕೊಳ್ಳು ಅಂತ ಹೇಳ್ತಾ ಇದ್ದೆ. ತಿಂಡಿ ತಿಂದು ಒಂದು 10 ನಿಮಿಷ ಓದ್ಕೋತೀನಿ ಅಂದ. ರಾತ್ರಿ ಸ್ವಲ್ಪ ಓದ್ಕೊಂಡಿದ್ದ. ಸೊ ಹಾಗಾಗಿ ಬೆಳಗ್ಗೆ ಅವರಪ್ಪ ಕೆಳಗೆ ಬರೋ ತನಕ ಒಂದು ಸ್ವಲ್ಪ ಓದಿದ್ದ. ಮತ್ತಿನ್ನೇನಂತ ಹೇಳಿ ಪೇಪರಾರು ಓದ್ತಾ ಇದ್ದಾನಲ್ಲ ಅಂತ ಸುಮ್ಮನಾದೆ. ಸೊ ನಾನು ದೋಸೆ ತಿನ್ನಲ್ಲ, ಅಂದರೆ ಸೀರಿಯಲ್ಸ್ನ ಮಾಡ್ಕೋತೀನಿ. ಓಟ್ಸಿಗೆ ಒಂದಷ್ಟು ಡ್ರೈ ಫ್ರೂಟ್ಸು ಆ ಥರ ಎಲ್ಲ ಹಾಕ್ಕೊಂಡು ತಗೋತೀನಿ. ಹಾಗೆಯೇ ಸರ್ವ ನಾನು ನಿಂಗೆ ಒಂಚೂರು ಏನಾದರೂ ಹೆಲ್ಪ್ ಮಾಡಿಕೊಡ್ತೀನಿ ಅಂತ ಅಂದ. ನೆಲ ಎಲ್ಲ ಒರೆಸ್ಕೊಡ್ತೀನಿ ಅಂತ ಅಂದ. ಯಾಕೆಂದರೆ ಭಾನುವಾರ ಹೆಚ್ಚಾಗಿ ಕೆಲ್ಸಕ್ಕೆ ಬರಲ್ಲ ಯಾರು, ಎಲ್ಲ ಮನೇಲಿ ಮಕ್ಕಳೆಲ್ಲ ಇರ್ತಾರಲ್ಲ, ಸೊ ಹಾಗಾಗಿ ಕೆಲಸಕ್ಕೆ ಯಾರೂ ಬರಲ್ಲ. ಸೊ ಹಾಗಾಗಿ ಒರೆಸೋದು, ನೆಲ ಒರೆಸೋದು ಉಳಿದಿತ್ತು. ಹಂಗಾಗಿ ನಾನು ಒರೆಸ್ಕೊಡ್ತೀನಿ ಅಂತ ಒರೆಸ್ಕೊಡ್ತಾ ಇದ್ದ ಅವನು. ಹೊರಗಡೆ ರಾಕ್ಸಿ ಅವನು ಆಟಾಡೋಕ್ಕೆ ಬಂದಿಲ್ಲ ಅಂತ ಏನು ಮಳ್ಳು ಹರಿತಾ ಇದ್ದ. ಅವನು ಇಲ್ಲಿ ಬಂದಿದ್ದು ಗೊತ್ತಾಗಿದೆ ಅವನಿಗೆ ಸೂಕ್ಷ್ಮ. ಯಾಕೆಂದರೆ ನಾನು ಒಂದು ಸಲ ಮಾತಾಡಿದೆ, ಅಷ್ಟೊತ್ತಿಗೆ ಅವನು ಸರ್ವನೂ ಮಾತಾಡ್ದ. ಸೊ ಹಂಗಾಗಿ ಬಂದು ಅಲ್ಲಿ ಇದ್ದಿರೋ ಸೂಕ್ಷ್ಮ ಗೊತ್ತಿದೆ ಅವನಿಗೆ, ಸರ್ವ ಅಲ್ಲಿದ್ದಾನೆ ಅಂತ. ಸೊ ಅವನು ಆಟಾಡೋಕ್ಕೆ ಬರಲಿ ಅಂತ ತುಂಬ ಕರಿತಾ ಇದ್ದ.
ಹಾಗೆಯೇ ಇದು ಅವನಾಗೆ ಕೇಳಿದ್ದು, ನಾನೇ ಹೆಲ್ಪ್ ಮಾಡಿಕೊಡ್ತೀನಿ ಅಂತ. ಸೊ ಮುಂಚೆ ಎಲ್ಲ ಅಷ್ಟು ನೀಟಾಗ್ತಿರ್ಲಿಲ್ಲ, ಚಿಕ್ಕವನು ಅಂತ ಎಲ್ಲೋ ಒಂದು ಸ್ವಲ್ಪ ಒರೆಸು ಒರೆಸ್ಕೊಡು ಅಂತ ಹೇಳಿ ಹೇಳ್ತಿದ್ದೆ ಕೇಳಿದಾಗೆಲ್ಲ. ಬಟ್ ಇವಾಗ ಚೆನ್ನಾಗಿ ಒರೆಸ್ಕೊಡ್ತಾನೆ ಅವನು. ಸೊ ಭಾನುವಾರ ಎಲ್ಲಾದರೂ ಹೀಗೆ ಕೆಲಸಕ್ಕೂ ಬಂದಿಲ್ಲ ಅಂದಾಗ ಎಲ್ಲಾದರೂ ಒರೆಸ್ಕೊಡ್ತಾನೆ. ಅದೇ ನನ್ನ ನೆಗೆಟಿವ್ ಕಮೆಂಟ್ಗಳಿಗೂ ಅದನ್ನೇ ಹೇಳ್ತೀನಿ, ಯಾವಾಗಲೂ ಬೇರೆಯವ್ರು ಮಾಡೋ ಕೆಲಸಕ್ಕೆ ಒಂದು ಸ್ವಲ್ಪನಾದರೂ ಬೆಲೆ ಕೊಡಿ ಅಂತ.
ಸೂಪರ್ ಅಲ್ಲ ಸರ್ವ.
ಓಕೆನಾ? ಓಕೆ, ಇದು ಚಕ್ರಮುನಿ ಅಂತ, BP ಸೊಪ್ಪು ಅಂತ ಹೇಳ್ತಾರೆ, ಅಥವಾ ವಿಟಮಿನ್ ಸೊಪ್ಪು ಅಂತ ಕೂಡ ಹೇಳ್ತಾರೆ. ಇದರಲ್ಲಿ ತಂಬುಳಿ, ಚಟ್ನಿ, ಆಮೇಲೆ ಪಲ್ಯ ಮಾಡಬಹುದು. ಹುಡಿ ಪಲ್ಯ ಅಂತ ಹೇಳ್ತೀವಿ ನಮ್ಮ ಮಲೆನಾಡಲ್ಲಿ, ಅದನ್ನು ಕೂಡ ಮಾಡ್ತೀನಿ. ಆನಂತರ ಪತ್ರೊಡೆ ಫೇಮಸ್ಸು, ಕುಂದಾಪುರ ಕಡೆ ಫೇಮಸ್ಸು ಪತ್ರೊಡೆ ಕೂಡ ಅದರಿಂದ ತುಂಬ ಚೆನ್ನಾಗತ್ತೆ. ಅದ್ರದ್ದು ಪರಿಮಳನೇ ಒಂಥರ ಚೆನ್ನಾಗಿರುತ್ತೆ. ಹಾಗೆಯೇ ಒಂದು ಅಂಜೂರ ಬಿಟ್ಟಿತ್ತು, ಅದನ್ನು ಕೊಯ್ಕೊಬಂದೆ. ನಂತರ ಇದೇನೋ ಕರಿಬೇವಿನ ಮರದ ಮೇಲೆ, ಗಿಡದ ಮೇಲೆ ತೆಂಗಿನ ಮರದ ಹೆಣಿಕೆ ಬಿದ್ದಿತ್ತು ಏನೋ ಆಗಿತ್ತು. ಸೊ ಹಾಗಾಗಿ ಅದು ಕೂಡ ಮುರಿದೋಗಿತ್ತು, ಅದನ್ನೆಲ್ಲ ಕಿತ್ಕೊಂಡು ಬಂದೆ. ಸುಮ್ಮನೆ ವೇಸ್ಟ್ ಆಗುತ್ತಲ್ಲ, ಸೊ ಹಾಗಾಗಿ ಅದಷ್ಟನ್ನು ತೆಕ್ಕೊಂಬಂದೆ. ಹಾಗೆ ಮಧ್ಯಾಹ್ನದ ಅಡುಗೆಗೆ ರೆಡಿ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ಕೆಲಸದವರಿಗೆ ಟೀ ಮತ್ತು ಟೀ ಮತ್ತು ಕಷಾಯ ಬೇಕು ಅಂದರು, ಅದನ್ನು ರೆಡಿ ಮಾಡಿಕೊಟ್ಟು ಮತ್ತೆ ಹೆಚ್ಚೋದು ಕೂತ್ಕೊಂಡೆ. ಹಾಗೆಯೇ ಮನೆಯವರಿಗೂ ಕೂಡ ಚಹಾವನ್ನು ಮಾಡಿಕೊಟ್ಟೆ. ಮತ್ತು ಯಾರೋ ಬಂದಿದ್ದರು ಕೂಡ. ಸೊ ಹಾಗಾಗಿ ನಾ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡಿಬಿಟ್ಟೆ. ದಯವಿಟ್ಟು ನನ್ನ ವಿಡಿಯೋ ಎಲ್ಲ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡಿದ್ರೆ ನಿಮಗೆ ನೋಟಿಫಿಕೇಷನ್ ಬರ್ತಾ ಹೋಗುತ್ತೆ. ಇಲ್ಲಿವರೆಗೆ ಸಪೋರ್ಟ್ ಮಾಡ್ತಿರೋ ಎಲ್ಲ ಸ್ನೇಹಿತರಿಗೂ ಧನ್ಯವಾದಗಳು. Thank you friends.